ಗೊತ್ತಿದೆ ಏನು ಅವ್ರಿಗೆ ಯಾವುದೋ ಅಸ್ತ್ರಗಳಿಲ್ಲ ಜನಪರವಾದಂಥ ಉತ್ತಮವಾದ ಕೆಲಸ ಮಾಡ್ತಿದ್ವಿ ಅವರೇನು ಅನ್ಕೊಂಡಿದ್ರು ನಾವು ಐದು ಗ್ಯಾರಂಟಿಗಳು ಕೊಟ್ಟು ಇವ್ರ ಕೈಯಲ್ಲಿ ಮಾಡೋಕ್ಕಾಗಲ್ಲ ಸರ್ಕಾರ ನಡೆಸೋಕ್ಕಾಗಲ್ಲ ಒಂದು ಇಲ್ಲ ಗ್ಯಾರಂಟಿಗಳು ನಿಲ್ಲಿಸ್ತಾರೆ ಒಂದು ಇವೆರಡು ಆಪ್ಷನ್ ಇಟ್ಕೊಂಡಿದ್ರು ಎರಡನ್ನೂ ಸುಸೂತ್ರವಾಗಿ ಹೋಗೋದ್ರಿಂದ ಏನಾದ್ರು ಒಂದು ಉದ್ದೇಶ ಜನಗ ಯಾರಕ್ಕೂ ಆಕ್ರೋಶ ಇಲ್ಲ ಈ ಬಿ ಜೆ ಪಿಗೆ ಅಧಿಕಾರ ಕಳ್ಕೊಂಡಿರಲ್ಲ ಅದು ಆಕ್ರೋಶ ಇದೆ ಅಷ್ಟೇ ಜನಗಳೆಲ್ಲ ಚೆಂದ ನೆಮ್ಮದಿಯಾಗಿದ್ದಾರೆ ಅವರೆಲ್ಲ ಅವರ ಒಂದು ರಾಜಕೀಯ ಒಂದು ಬೆಳೆ ಬೇಸ್ಕೊಳ್ಳೋಕೆ ಮಾಡ್ತಾರೆ ಅದಕ್ಕೆ ಅವ್ರು ನಾವೇನು ಸೊಪ್ಪಾಕ ಅವಶ್ಯಕತೆ ಇಲ್ಲ

ಜಿ ಎಸ್ ಟಿ ದುಡ್ಡಲ್ಲಿ ಕೊಡ್ತಾ ಇದ್ದಾರೆ ತಮಗೆಲ್ಲ ಗೊತ್ತಿದೆ ಈ ಥರ ತಾರತಮ್ಯ ಮಲತಾಯಿದೋರಣೆ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಇವರೇನೋ ನಿಜವಾಗ್ಲೂ ಜನಪರವಾಗಿರೋರಾದರೆ ಕೇಂದ್ರ ವಿರುದ್ಧ ಹೋರಾಟನೂ ಮಾಡಲಿ ಇಲ್ಲ ಇವರು ಸಂಸದರ ನಿಯೋಗ ತಗೊಂಡೋಗಿ ಹೋಗಿ ನಮ್ಗೆ ಅನುದಾನ ತಂದು ಕೊಡಲಿ ಅದನ್ನ ಬಿಟ್ಟು ಸುಮ್ಮನೆ ಜನ ಆಕ್ರೋಶ ಸುಮ್ಮನೆ ಏನೇನೋ ಒಂದು ಕಾರ್ಯಕ್ರಮ ಮಾಡೋದಿದ್ದೇನೋ ಶೋಭೆ ತರಲ್ಲ ಅವರಿಗೆ ಕೆ ಪಿ ಸಿ ಅಧ್ಯಕ್ಷ ತನಕ ಖಾಲಿ ಇಲ್ಲ ಖಾಲಿ ಇದ್ದಾಗ ಮಾತಾಡೋಣ ಆ ವಿಷಯನ ಈಗ ಫುಲ್ ಅಲ್ಲ ಖಾಲಿ ಇಲ್ಲ ಅಂದ್ನಲ್ಲ ಖಾಲಿ ಆದಾಗ ಅದ್ರ ಹೆಸರು ಬರ್ತದೆ ಅವಾಗ ಜಾರಕಿಹೊಳಿ ಸಾಹೇಬ್ ಆಗ್ಬೋದು ನಾನು ಆಗ್ಬೋದು ಬಸವಣ್ಣ ಅವರು ಆಗ್ಬೋದು ಆಗಲಿ ಕುರ್ಚಿ ಖಾಲಿ ಆದಮೇಲೆ ಯಾರಾಗ್ತಾರೆ ಅನ್ನ ತಾವು ಕಾದ್ ನೋಡೋಣ ಅದು ಒಂದ್ಸರಿ ಹೇಳ್ಬಿಟ್ಟಿದ್ದೀನಿ ಅಗ್ಲೆಲ್ಲ ಅದು ರಿಪೀಟ್ ಮಾಡೋದು ಬೇಡ ಡಿಸೆಂಬರ್ ಆದಾಗ ಏನಾರು ಆಗಲಿಲ್ಲ ಅಂದ್ರೆ ಬಂದ್ಕಾಳಿ ಉದ್ರ ಕೊಡಿ ಅದು ಹೇಳಿದೆ ಉತ್ತರ ಕೊಟ್ಟೆ